ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಈ ದಿನ ನಮ್ಮ ಮನೆಯಲ್ಲಿ ಆಚರಿಸಿದಂತಹ ಯುಗಾದಿ ಹಬ್ಬದ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಯುಗಾದಿ ಅಂದರೆ ಹೊಸ ಸಂವತ್ಸರದ ಆಗಮನ. ಶೋಭಕೃತ್ ನಾಮ ಸಂವತ್ಸರ ಮುಗಿಸಿ ಇಂದಿನಿಂದ ಕ್ರೋಧಿನಾಮ ಸಂವತ್ಸರ ಆರಂಭವಾಗಲಿದೆ. ನೀವಿಲ್ಲಿ ನೋಡ್ತಾ ಇರೋದು ಕೆ ಆರ್ ಪುರಂ ಮಾರ್ಕೆಟು. ನಾವು ಅಲ್ಲಿಗೆ ಹೋಗಿ, ಅಂದರೆ ನಮ್ಮ ಮನೆಗೆ ಹತ್ತಿರವಾಗಿರೋದ್ರಿಂದ ಹಬ್ಬದ ಎಲ್ಲ ಪದಾರ್ಥಗಳು, ಹಣ್ಣು, ಹೂವು ಎಲ್ಲ ತಂದ್ವಿ. ತುಂಬಾ ರಶ್ ಇತ್ತು. ಮನೆಗೆ ಬಂದಮೇಲೆ ಎಲ್ಲ ತೋರಣಗಳು ಮಾಡಿಟ್ಟೆ. ನಿಮಗೆಲ್ಲ ಕಾಮನಾಗಿ ಗೊತ್ತಿದೆ ನಾನು ಹಬ್ಬಕ್ಕೆ ಏನೇನು ಮಾಡ್ತೀನಿ ಅಂತ. ಬಾಳೆ ಎಲೆ ಆಗಿರ್ಬೋದು ಊಟಕ್ಕೆ, ಬೇವಿನ ಎಲೆ ಮತ್ತು ಮಾವಿನ ಎಲೆ, ಚೆಂಡು ಹೂವು, ಹಣ್ಣು, ಕೆಲವು ತರಕಾರಿಗಳೆಲ್ಲ ತೊಗೊಂಡು ಬಂದ್ವಿ. ಮತ್ತು ಹೂವಿನ ಹಾರಗಳನ್ನೆಲ್ಲ ರಾತ್ರಿಯೇ ನಾನು ಮಾಡಿಡ್ತೀನಿ. ಯುಗಾದಿ ಹಬ್ಬ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು ಮತ್ತು ಗಣೇಶ ಹಬ್ಬಕ್ಕೆ ನಾನು ಈ ಥರ ಹಾರಗಳು ಮಾಡಿ ಹಾಕ್ತೀನಿ ನನ್ನ ಕೈಯಿಂದನೇ. ಅದೊಂದು ಖುಷಿ ಕೊಡುತ್ತೆ. ರಾತ್ರಿಯೇ ನಮ್ಮ ಮನೆಯವರು ತೋರಣಗಳನ್ನ ಕೆಲವು ಭಾಗಗಳನ್ನ ಮಾತ್ರ, ಅಂದರೆ ಹೂವು ಫ್ರಿಜ್ಜಲ್ಲಿ ಇಡೋಕ್ಕೆ ಜಾಗ ಕೂಡ ಇರಲಿಲ್ಲ, ಅದಕ್ಕಾಗಿ ಕೆಲವು ತೋರಣಗಳನ್ನು ರಾತ್ರಿಯೇ ಹಾಕಿದ್ದಾರೆ. ಎಷ್ಟು ಜಾಗ ಹಿಡಿದಿದೆ ಅಷ್ಟು ಮಾತ್ರ ನಾವು ಫ್ರಿಜ್ಜಲ್ಲಿ ಮಿಕ್ಕಿದ್ದನ್ನು ಇಟ್ಟಿದ್ವಿ. ನಾನು ಹಬ್ಬದ ದಿವಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೆ. ಅಂದರೆ ಎಲ್ಲ ತೊಳಿ ಬಳಿ ಕಾರ್ಯಕ್ರಮ ಇರುತ್ತಲ್ಲ, ಹೊಸ ವರ್ಷ ಹಬ್ಬಕ್ಕಾಗಿ ಹದಿನೈದು ದಿವಸದಿಂದ ಕ್ಲೀನಿಂಗ್ ಕಾರ್ಯಕ್ರಮ ನಡೀತಾನೇ ಇದೆ. ಎಲ್ಲ ಕ್ಲೀನ್ ಮುಗಿದೋಗಿದೆ. ಅಮಾವಾಸ್ಯೆ ಬರೋದಕ್ಕಿಂತ ಒಂದಿನ ಮುಂಚೆ ಮುಗಿಸಿದ್ದೀನಿ. ಇಲ್ಲಿ ನಾನು ನೆಲ ಒರೆಸೋಕ್ಕಾಗಿ ಕಲ್ಲುಪ್ಪು ಮತ್ತು ಗೋಮೂತ್ರನ ಬಳಸಿದ್ದೀನಿ ಮನೆ ಶುದ್ಧಿ ಮಾಡೋ ಸಲುವಾಗಿ. ಹೊಸ ವರ್ಷ ಇರೋದ್ರಿಂದ ನಾವು ತುಂಬ ಖುಷಿಯಿಂದ, ಅಂದರೆ ಎಲ್ಲ ಸ್ವಚ್ಛ ಮಾಡಿಬಿಟ್ಟು ನಾವು ಆಗಮನ ಮಾಡಬೇಕಾಗತ್ತೆ. ಹೊಸ ವರ್ಷದ ಪೂರ್ವ ತಯಾರಿನೇ ಅಂತಲೇ ಹೇಳ್ಬೋದು. ತುಂಬ ಜನ ಈ ರೀತಿಯಾಗಿ ಮಾಡ್ತಾರೆ. ನಮ್ಮನೆ ಪದ್ಧತಿ ಏನಿದೆ ನಾವು ಅದನ್ನು ಮಾಡಬೇಕಾಗತ್ತೆ, ಬಿಡದೇ ಇರೋ. ಅಂಗಳ ಎಲ್ಲ ಗುಡಿಸಿ, ನೀರು ಹಾಕಿ, ನೆಲ ಒರೆಸಿ ಮನೆಯೆಲ್ಲ ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೆ. ಬೇಸಿಗೆಯಲ್ಲಿ ಕಾಡುವ ತ್ವಚೆಯ ಸಮಸ್ಯೆಗಳನ್ನು ನಿಯಂತ್ರಿಸಲು ಬೇವು ಅತ್ಯುತ್ತಮ ಔಷಧಿ. ಸ್ಕಿನ್ ಡ್ರೈ ಆಗೋದು, ಅಲರ್ಜಿ ಆಗೋದು, ಇನ್ಫೆಕ್ಷನ್ ಆಗೋದು, ಬೇಸಿಗೆ ಗುಳ್ಳೆಗಳೆಲ್ಲ ಬರುತ್ತೆ. ಅಂಥದ್ದೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಇದನ್ನು, ಅಂದರೆ ಬೇವಿನ ಸೊಪ್ಪನ್ನ ನೀರಲ್ಲಿ ಹಾಕ್ಬಿಟ್ಟು ಅದರ ಅಂಶನ ಬಿಟ್ಕೊಳ್ಳುತ್ತಲ್ಲ, ಆವಾಗ ಬಿಸಿನೀರಲ್ಲಿ ಸ್ನಾನ ಮಾಡೋದ್ರಿಂದ, ಅಂದರೆ ಅಭ್ಯಂಗ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದು ಹಳೆಯ ಸಂಪ್ರದಾಯ ಕೂಡ ಹೌದು. ಇದನ್ನು ನಮ್ಮ ಅತ್ತೆ ಮಾಡ್ತಾಯಿದ್ರು, ಅದನ್ನು ನಾನು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಸ್ನಾನ ಮುಗಿಸ್ಕೊಂಡ್ಬಂದು ರಂಗೋಲಿ ಹಾಕಿದೆ. ಹಬ್ಬಕ್ಕೆ ಕನೆಕ್ಟ್ ಆಗುವಂತಹ ಗುಡಿ ಪಾಡುವ ರಂಗೋಲಿ ಹಾಕಿದ್ದೀನಿ. ಸ್ನಾನ ಮುಗಿಸ್ಕೊಂಡ್ಬಂದು ರಂಗೋಲಿ ಎಲ್ಲ ಹಾಕಿ ಅಡುಗೆ ಮಾಡೋದಕ್ಕೆ ಮುಂಚೆ ಅಗ್ನಿದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ, ಅಂದರೆ ಸ್ಟವ್ ಪೂಜೆ ಮಾಡ್ತಾಯಿದ್ದೀನಿ. ಅಡುಗೆ ಬೇಗ ಬೇಗ ಮುಗಿಸ್ಬೇಕು ಅಂತ ಮೂರು ಕುಕ್ಕರ್ನ ಒಲೆ ಮೇಲೆ ಇಟ್ಟಿದ್ದೀನಿ. ಒಂದು ಫಸ್ಟ್ ಕುಕ್ಕರಲ್ಲಿ ಗಟ್ಟಿ ಪಪ್ಪು ಮಾಡ್ತಾಯಿದ್ದೀನಿ, ಸೆಕೆಂಡ್ ಕುಕ್ಕರಲ್ಲಿ, ಚಿಕ್ಕ ಕುಕ್ಕರಲ್ಲಿ ಕಡಲೆಬೇಳೆ ಬೇಯಿಸ್ತಾಯಿದ್ದೀನಿ ಒಬ್ಬಟ್ಟಿಗೆ, ಮೂರನೇ ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಇದೀಗ ನೀವು ನೋಡ್ತಾ ಇರೋವಂಥದ್ದು ಬೇವಿನ ಪುಡಿ ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ.
ಇದನ್ನು ಅಂದರೆ ನಮ್ಮ ಕಡೆ ನಮ್ಮ ತವ್ರ ಮನೆಗೆಲ್ಲ ಬೇವು ಬೇವು ಅಂತ ಜ್ಯೂಸು ಡೈಲ್ಯೂಟ್ ಮಾಡಿ ಜ್ಯೂಸ್ ಮಾಡ್ತಾರೆ. ನಮ್ಮ ಅತ್ತೆ ಮನೆಯಲ್ಲಿ ಈ ಪುಡಿ ಮಾಡಿ ಇಟ್ಬಿಡ್ತಾರೆ. ಅಂದರೆ ನೈವೇದ್ಯ ಆಗೋವರೆಗೂ ಪೂಜೆ ಮುಗಿದ ಮೇಲೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಇಷ್ಟೊತ್ತಿಗಾಗಲೇ ಎಲ್ಲರದ್ದು ಸ್ನಾನ ಮುಗ್ದಿತ್ತು. ನಾನು ಇಲ್ಲಿ ತಯಾರಿ ಮಾಡಿ ಇಟ್ಕೊಂಡಿದ್ದೆ ಬೇವು ಮತ್ತು ಬೆಲ್ಲನ. ಬೇವಿನ ಕಹಿ ಕಡಿಮೆಯಾಗಿ ಬೆಲ್ಲದ ಸಿಹಿ ಹೆಚ್ಚಾಗಲಿ. ನೀವು ಕಂಡ ಕನಸುಗಳೆಲ್ಲ ನನಸಾಗಿ ದೇವರು ನಿಮ್ಮನ್ನು ಸದಾ ಸಂತೋಷದಿಂದಿರಿಸಲಿ. ಎಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಶುಭಾಶಯಗಳು. ಬೇಗ ಬೇಗ ಬಜ್ಜಿ ಎಲ್ಲ ಮುಗಿಸಿ ಈ ಕಡೆ ಚಿತ್ರಾನ್ನಕ್ಕೆ ಕಡಲೆ ಬೀಜ ಹುರಿದಿಟ್ಕೊಂಡು ಕ್ರಿಸ್ಪಿಯಾಗಿರುತ್ತೆ ಅಂತ ಒಂದು ಕಡೆ ಟೀಗಿಟ್ಟಿದ್ದೀನಿ, ಇನ್ನೊಂದು ಕಡೆ ಗಟ್ಟಿ ಪಪ್ಪು ಎಲ್ಲ ಮುಗ್ದಿದೆ. ಈ ಕಡೆ ಕೋಸಂಬರಿಗೆ ತಯಾರಿ ಮಾಡ್ತಾಯಿದ್ದೀನಿ. ಹಾಗೆಯೇ ಹೆಸರು ಬೇಳೆನೂ ನೆನೆ ಹಾಕಿದ್ದೀನಿ ಒಂದು ಕಡೆ. ಹೂರಣ ಎಲ್ಲ ರೆಡಿ ಇದೆ ಮತ್ತು ಬದನೆಕಾಯಿ ಪಲ್ಯ ಕೂಡ ಆಗಿದೆ ಇಷ್ಟೊತ್ತಿಗಾಗಲೇ. ಇವಾಗ ಒಂದು ಬ್ರೇಕ್ ತೊಗೊಂಡು ಟೀ ಕುಡಿಯೋಣ ಅಂತ. ಮಕ್ಕಳಿಗೆ ಮತ್ತು ನಮ್ಮ ಯಜಮಾನ್ರಿಗೆ ಹಸುವಾಗಿರುತ್ತೆ, ಅವ್ರಿಗೆ ಕೂಡ ಟೀ ಮತ್ತು ಬ್ರೆಡ್ ಕೊಡೋಣ ಅಂತ ಟೀಗಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ಎಲ್ಲ ಕಡೆ ಅಂದರೆ ದೇವ್ರ ಮನೆ ಮತ್ತು ಮೇನ್ ಡೋರು, ಅಲ್ಲಿ ಹೊರಗಡೆ ಎಲ್ಲ ಕಡೆ ಹೂವಿನ ತೋರಣಗಳು ಮಾವಿನೆಲೆ ಬೇವಿನೆಲೆ ಇಡ್ತಾಯಿದ್ರು ಮಕ್ಕಳನ್ನ ಕರ್ಕೊಂಡು ಹೆಲ್ಪಿಗೆ. ಮಕ್ಕಳಿಗೆ ಮತ್ತು ನಮ್ಮ ಯಜಮಾನ್ರಿಗೆ ಹಸು ತಡೆಯೋಕ್ಕಾಗಲ್ಲ ಅಂತ ಹಬ್ಬ ಪೂಜೆ ಮುಗಿಯೋದು ತಡ ಆಗುತ್ತೆ ಅಂತ ಟೀ ಮಾಡಿ ಮತ್ತು ಬ್ರೆಡ್ ಜೊತೆ ಕೊಟ್ವಿ. ಅಂದರೆ ಸ್ವಲ್ಪ ಹಸಿವು ತಡೆಯುತ್ತೆ ಅಂತ. ನನ್ನ ವ್ಲಾಗ್ಗಳನ್ನ ನೋಡೋರಿಗೆ ಇದೆಲ್ಲ ಗೊತ್ತಿರುತ್ತೆ. ಇನ್ನೊಂದು ವಿಷಯ ಅಂದರೆ ಹಬ್ಬದಲ್ಲಿ ಅಥವಾ ಪೂಜೆ ಮಾಡುವಾಗ ಹಸಿವಾದರೆ ದೇವ್ರ ಕಡೆ ಗಮನ ಕಮ್ಮಿಯಾಗಿ ಹಸುವಿನ ಕಡೆ ಗಮನ ಜಾಸ್ತಿ ಆಗಬಾರ್ದು ಅಂತ ಈ ರೀತಿ ನಾವು ಮಾಡೋದು. ಟೀ ಎಲ್ಲ ಕುಡಿದು ಕೈಕಾಲು ಮುಖ ಎಲ್ಲ ತೊಳೆದು ಮತ್ತೆ ನಾನು ಅಡುಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಣ್ಣೆ ಹೋಳಿಗೆ ಮಾಡಲ್ಲ, ನಾನು ಪರೋಟ ಥರ ಅಂದರೆ ಮಹಾರಾಷ್ಟ್ರದ ಹೋಳಿಗೆ ಮಾಡೋದು ಜಾಸ್ತಿ. ಈ ಥರ ಆದರೆ ನನಗೆ ತುಂಬ ಕಂಫರ್ಟ್ ಇರುತ್ತೆ. ತುಂಬ ಎಣ್ಣೆ ತಿನ್ನೋಕ್ಕೂ ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ, ಮತ್ತು ಒಬ್ಬಟ್ಟು ಯಾರಿಗೂ ಇಷ್ಟ ಆಗಲ್ಲ ಅಷ್ಟೊಂದು, ಸ್ಪೆಷಲಿ ನನಗೆ ಇಷ್ಟ ಆಗಲ್ಲ.
ಎಣ್ಣೆ ಹೋಳಿಗೆ ಅಷ್ಟೊಂದು ಚೆನ್ನಾಗಿ ನನಗೆ ಬರಲ್ಲ, ಇದಾದರೆ ತುಂಬ ಈಸಿಯಾಗಿ ಎಷ್ಟು ಬೇಕಾದರೂ ಮಾಡಬಲ್ಲೆ. ಈ ರೆಸಿಪಿನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದಿದ್ದೆ, ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಫ್ರೀ ಇದ್ದಾಗ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಹಿಟ್ಟಚ್ಚಿದ ಹೋಳಿಗೆ ಅಂತ ಕೂಡ ಅಂತಾರೆ. ಮತ್ತು ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು, ಅಂದರೆ ಬಿಗಿನರ್ಸು, ಹೊಸ್ದಾಗಿ ಮದುವೆ ಆದವರು ಯಾರು ಬೇಕಾದರೂ ಮಾಡ್ಕೊಳ್ಳುವಂತಹ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು ಈ ಹಿಟ್ಟಚ್ಚಿದ ಒಬ್ಬಟ್ಟು ಅಥವಾ ಮಹಾರಾಷ್ಟ್ರದ ಒಬ್ಬಟ್ಟು. ಯುಗಾದಿ ಹಬ್ಬದ ದಿನ ನಾನು ವಿಡಿಯೋ ಹಾಕಿದ್ದೆ, ಅಂದರೆ ಒಂದು ಶಾರ್ಟ್ ವಿಡಿಯೋ ಯುಗಾದಿ ಹಬ್ಬ ಶುಭಾಶಯ ತಿಳಿಸೋಕ್ಕೆ. ಸುಮಾರು ಜನ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ವಾಟ್ಸಪ್ಪಲ್ಲಿ ತುಂಬ ಜನ ಕೇಳಿದ್ದಾರೆ ಇದರ ಸೀರೆಯ ಬೆಲೆ ತಿಳಿಸಿ ತುಂಬ ಚೆನ್ನಾಗಿದೆ ಅಂತ. ಸೀರೆಯ ಬೆಲೆ ಏಯ್ಟ್ ಹಂಡ್ರೆಡ್ ರುಪೀಸ್. ದೇವರಿಗೆ ಮತ್ತು ಗುಡಿಗೆ ಏರಿಸುವಂತಹ, ಅಂದರೆ ವಿಜಯಧ್ವಜಕ್ಕೆ ಏರಿಸುವಂತಹ ನೈವೇದ್ಯನ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಈ ಕಡೆ ಪೂಜೆ ಮುಗಿಸ್ತಾ ಇದ್ದೀನಿ ಮನೆಯಲ್ಲಿ. ಯುಗಾದಿ ಹಬ್ಬದ ಇನ್ನೊಂದು ಅರ್ಥವೇ ಗುಡಿ ಪಾಡ್ವ. ಗುಡಿ ಅಂದರೆ ಬ್ರಹ್ಮನ ಧ್ವಜ, ಪಾಡ್ವ ಅಂದರೆ ಚಂದ್ರನ ಪ್ರಕಾಶಮಾನವಾದ ಹಂತವನ್ನು ಸೂಚಿಸುವ ದಿನ. ಇದೇ ದಿನ ಶ್ರೀರಾಮ ತನ್ನ ಹದಿನಾಲ್ಕು ವರ್ಷದ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ತೆರಳಿದ್ರಂತೆ. ಇಡೀ ಅಯೋಧ್ಯೆಯಲ್ಲಿ ಗುಡಿ ಅಂದರೆ ಧ್ವಜನ ಆರಿಸಲಾಯಿತಂತೆ. ಅದಕ್ಕಾಗಿ ಇದು ಜಯದ ಸಂಕೇತದ ಧ್ವಜವೂ ಕೂಡ ಹೌದು. ಕೆಲವರು ಯುಗಾದಿಯ ದಿನ ರಾಮ ಪಟ್ಟಾಭಿಷೇಕಗೊಂಡ ಸುದಿನ ಅಂತ ಕರೀತಾರೆ. ಯಾಕಂದರೆ ಅಂದರೆ ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಬಂದಮೇಲೆ ಪಟ್ಟಾಭಿಷೇಕ ಆಗಿದಂಥ ದಿನ. ಇನ್ನು ಕೆಲವರು ಶ್ರೀರಾಮ ರಾವಣನನ್ನು ವಧಿಸಿದ ಶುಭ ದಿನವಾದ್ದರಿಂದ ಅಭ್ಯಂಗ ಸ್ನಾನ ಮಾಡಿ ಬದುಕಿನಲ್ಲಿ ನವ ವಸಂತವನ್ನು ಬರಮಾಡಿಕೊಳ್ಳುವ ದಿನವೆಂದು ಪರಿಗಣನೆ ಮಾಡಿರ್ತಾರೆ. ಯುಗಾದಿ ಅಂದರೆ ಕೇವಲ ಹಬ್ಬದ ಆಚರಣೆಯಲ್ಲ, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಪ್ರಾಕೃತಿಕ ಸಂಗತಿಗಳನ್ನೊಳಗೊಂಡ ಸಂಭ್ರಮದ ಗುಚ್ಛವೇ ಯುಗಾದಿ.
ಹಬ್ಬ ಅಂದರೆ ಬಾಳೆ ಎಲೆ ಊಟ ಇದ್ರೇ ಒಂದು ಸವಿಯಾಗಿರ್ಬೋದು, ರುಚಿಯಾಗಿರ್ಬೋದು, ಒಂದು ಹಬ್ಬದ ಮೆರುಗು ಅಂತಲೇ ಹೇಳ್ಬೋದು. ಹಬ್ಬದ ಊಟಕ್ಕೆ ಬಾಳೆ ಎಲೆಯಲ್ಲಿ ಊಟ ಸವಿಯುವ ಮಜಾನೇ ಬೇರೆ ಇರುತ್ತೆ. ಹಬ್ಬದ ದಿನ ಕುಟುಂಬದೊಂದಿಗೆ ಈ ರೀತಿ ಊಟ ಮಾಡೋದು ಕೂಡ ಒಂದು ಖುಷಿ ಕೊಡುತ್ತೆ. ಹಬ್ಬದ ಮೆರುಗನ್ನು ಎತ್ತಿ ಹಿಡಿಯುತ್ತೆ. ಸಂಪ್ರದಾಯಗಳನ್ನು ನಾವು ಬಿಟ್ಕೊಡ್ಬಾರ್ದು. ಸಂಜೆ ಐದೂವರೆ ಸುಮಾರಿಗೆ ಟೀ ಮಾಡೋ ಬದಲಾಗಿ ಹಬ್ಬದ ದಿನ ಇದು ಬೇವು ಸ್ಪೆಷಲ್ ನಮ್ಮ ಕಡೆ ಎಲ್ಲ, ನಮ್ಮ ತವ್ರ ಮನೆ ಕಡೆ ಎಲ್ಲ, ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಬೇವಿನ ಪುಡಿ ಮಾಡ್ತಾರಂತ ಆಗಲೇ ಹೇಳಿದ್ದೆ ನಾನು. ಕೆಲವು ಕಡೆ ಎಲ್ಲ ಪಾನ್ಕ ಅಂತ ಕೂಡ ಕರೀತಾರೆ. ಬೇವಿನ ರೆಸಿಪಿನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದಿದೆ, ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿದ್ರಲ್ವಾ ನಮ್ಮ ಮನೆಯಲ್ಲಿ ಆಚರಿಸುವಂತಹ ಯುಗಾದಿ ಹಬ್ಬದ ಆಚರಣೆ ವ್ಲಾಗ್ ನಿಮಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.